ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಡಕ ಜವಾರಿ ಕಾಕ ಈಗ ಅಲ್ಲಿ ಪ್ರವೇಶ ಮಾಡ್ಯಾನಂದ್ರಿ ಮುಧೋಳ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರವೇಶ ಮಾಡ್ಯಾನ. ಮುಧೋಳ ವಿಧಾನಸಭಾ ಕ್ಷೇತ್ರದಾಗ ಯಾರೋ ಶಾಸಕ ಆರಿಸಿ ಬಂದರು ಮಂತ್ರಿನ ಆಗ್ತಾರ್ರಿ. ನೋಡ್ರಿ, ಅಲ್ಲಿ ಅಂಥ ಜನ ಪುಣ್ಯವಂತರದಾರ. ಆ ಪಕ್ಷದಿಂದ ಹೋದ್ರೂ ಮಂತ್ರಿ, ಈ ಪಕ್ಷದಿಂದ ಹೋದ್ರೂ ಮಂತ್ರಿ. ಆದ್ರೆ ಈಗ ಅಲ್ಲಿ ಬಹಳ ಮುಗ್ಧ ಮನುಷ್ಯ ಇವತ್ತು ನೇರವಾಗಿ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಹೊಂಟಾನ. ಈಗಾಗಲೇ ಎರಡು ಸಾರಿ ಮಂತ್ರಿನೂ ಇದ್ದರು, ಎಮ್ ಎಲ್ ಎನೂ ಇದ್ದರು, ಎಮ್ ಎಲ್ ಸಿನೂ ಇದ್ದಂಥ ವ್ಯಕ್ತಿ. ಅವಂಗೆ ಇವತ್ತು ಬಹಳ ಜನ ಬೆಂಬಲ ಅಲ್ಲಿ ತೋರ್ಸಾಕತ್ತಾರ. ಮುಧೋಳ ಭಾಗದ ಸಮೀಕ್ಷೆ ಮಾಡಿದಾಗ ಅವ್ರು ಯಾರು, ಅದನ್ನೇನು ಹೇಳ್ತಿ ಕಾಕ ಅಂತಿರ್ಬೇಕು ನೀವು. ಅದೇ ಆರ್ ಬಿ ತಿಮ್ಮಾಪುರ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಎಲ್ಲಿ ನೋಡಿದಲ್ಲಿ ಅವ್ರದ್ದು ಜನ ಬೆಂಬಲ ಕಾಣಕತ್ತೈತಿ. ಅವರಿಗೆ ಬಿಗ್ ಫೈಟ್ ಕೊಡಾಕತ್ತಾರ ಪಕ್ಷೇತರ ಅಭ್ಯರ್ಥಿ ಸತೀಶ್ ಬಂಡಿವಡ್ಡರ್. ನೋಡ್ರಿ, ಒಂದೊಂದು ಕ್ಷೇತ್ರದಾಗ ಉತ್ತರ ಕರ್ನಾಟಕ ಎಲ್ಲ ಪ್ರವಾಸ ಮಾಡಿದಾಗ ಪಕ್ಷೇತರ ಅಭ್ಯರ್ಥಿ ಮತ್ತು J D S big fight Congress ಕೊಡಾಕತೈತಿ. ಭಾರತೀಯ ಜನತಾ ಪಕ್ಷ ಉತ್ತರ ಕರ್ನಾಟಕದಾಗ ಬಹಳ ಮಕಾಡೆ ಮಲಗೈತಿ. ಯಾಕಂದ್ರೆ ಬಹಳಷ್ಟು ಜನ ನಿರಾಶ್ರಿತ ಆದಂಗೆ ಆಗ್ಯಾರ, ಅದರಿಂದ ಬಹಳ ಬ್ಯಾಸತ್ತ ಹೋಗ್ಯಾರ. ಎಲ್ಲಿ ನೋಡಿದಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಪಕ್ಷೇತರ ಬಿಗ್ ಫೈಟ್ ನೋಡಿದರೆ ಪ್ರತಿ ಕ್ಷೇತ್ರದ. ಈಗ ತೇರದಾಳ ಮತಕ್ಷೇತ್ರದಾಗ ಹೋಗ್ರಿ, ಅಲ್ಲಿಯೂ ಪಕ್ಷೇತರ ಬಿಗ್ ಫೈಟ್. ಕಾಂಗ್ರೆಸ್ಗಿಲ್ಲ, ಜೆ ಡಿ ಎಸ್ ಇಲ್ಲ, ಪಕ್ಷೇತರ ಮತ್ತು ಬಿ ಜೆ ಪಿಗೆ ಬಿಗ್ ಫೈಟ್ ನಡೆದೈತಿ. ಅದೇ ನೋಡ್ರಿ, ರೈಬಾಗದಾಗ ಪಕ್ಷೇತರ ಅಭ್ಯರ್ಥಿ ಜೆ ಡಿ ಎಸ್ ಅಭ್ಯರ್ಥಿಗೆ ಬಿಗ್ ಫೈಟ್ ನಡೆದೈತಿ. ಅಲ್ಲಿ ರಾಷ್ಟ್ರೀಯ ಪಕ್ಷಗಳು ಮಖಾಡೆ ಮಲಗ್ಯಾವ. ಸೌಂದತ್ಯಾಗೂ ನೋಡ್ರಿ ಜೆ ಡಿ ಎಸ್ ಮೇಲ್ಗೈ ಸಾಧಿಸಾಕತೈತಿ. ಇಂಥವೆಲ್ಲ ಸಮೀಕ್ಷೆ ಮಾಡ್ಕೋತ ಮಾಡ್ಕೋತ ಮುಧೋಳಕ್ಕೆ ಬಂದಾಗ ಅಲ್ಲಿ ಒಬ್ಬ ಮಾಜಿ ಸಚಿವ ಆರ್ ಬಿ ತಿಮ್ಮಾಪುರ ಅವ್ರನ್ನ ಭೇಟಿ ಆಗ್ತೀವಿ. ಭೇಟಿ ಆದ ತಕ್ಷಣ ಕೆಲವು ಹಳ್ಳಿಗಳಲ್ಲಿ ಸಮೀಕ್ಷೆ ಮಾಡಿದಾಗ ಆರ್ ಬಿ ತಿಮ್ಮಾಪುರ ಭಾಳ ಒಳ್ಳೆ ಮನುಷ್ಯ ರೀ, ಮುಗ್ಧ ಮನುಷ್ಯ, ಸಮಾಧಾನ ಮನುಷ್ಯ, ಜನರ ಅಹವಾಲ ಸ್ವೀಕಾರ ಮಾಡ್ತಾನೆ. ಆದ್ರೆ ಅವನ ಜೊತೆ ಇದ್ದಂಥ ಕೆಲವರು ಅದು ದುರುಪಯೋಗ ಹಿಂದ್ಕಲೆ ತೊಗೊಂಡಾರ. ಅಂಥವ್ರನ್ನ ಮಾತ್ರ ಈ ಸಾರಿ ಆಸ್ಪದ ಕೊಡೋದಿಲ್ಲ. ಆದ್ರೆ ಒಳ್ಳೆಯ ವ್ಯಕ್ತಿಗೆ ನಾವು ಇವ ಈ ಸಾರಿ ನೇರವಾಗಿ ವಿಧಾನಸಭಾಕ್ಕೆ ಪ್ರವೇಶ ಮಾಡ್ತೇವೆ. ಅಲ್ಲಿ ಒಬ್ಬರ ಭಾಳ ಯುವ ಲೀಡರ್ ಅದಾರ ರಾಜು ಬಾಗ್ವಾನ್, ಅವರು ಸಹಿತ ಶತಾಯಗತಾಯ ಪ್ರಯತ್ನ ಮಾಡಾಕತ್ತಾರ. ಯಾವುದೇ ಪರಿಸ್ಥಿತಿಯಲ್ಲಿ ಆರ್ ಬಿ ತಿಮ್ಮಾಪುರ ಗೆಲ್ಲಲೇಬೇಕು. ಜನಾನ ತೀರ್ಮಾನ ತಗೊಂಡಾರ. ಸರ್ಕಾರನ ಈಗ ಕಾಂಗ್ರೆಸ್ ಬರೋ ಸಲುವಾಗಿ ಬಹಳ ದಾಪಗಾಲ ಆಗಾಕತೈತ್ರಿ. ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು. ಕಡಕ ಜವಾರಿ ಕಾಕ ಯಾವಾಗಲೂ ಸಮೀಕ್ಷೆ ಹೇಳ್ಕೊತ ಬಂದಾನ. ಈ ಸಾರಿ ಕಾಂಗ್ರೆಸ್ ಬಾವುಟ ಆರಿಸೋದು ನಮ್ಮ ಸಮೀಕ್ಷೆ. ಆಮೇಲೆ ಈಗೀಗ ಎಲ್ಲರೂ ಸಮೀಕ್ಷೆ ಮಾಡಾಕತ್ತಾರ್ರಿ. ಒಂದು ವರ್ಷ ದೀಡ್ ವರ್ಷ ಹಿಂದಿನ ವಿಡಿಯೋ ತೆಗೆದು ನೋಡ್ರಿ, ಕರ್ನಾಟಕದಲ್ಲಿ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ಶಾಸಕ ಸ್ಥಾನ ಕಾಂಗ್ರೆಸ್ಗೆ ಒಲವು ಆಗ್ತೈತಿ, ಬೆನ್ನ ಬೆನ್ನ ಹತ್ತೈತಿ ಜೆ ಡಿ ಎಸ್, ಮೂರನೇ ನಂಬರ್ಗೆ ಬರ್ತೈತಿ ಭಾರತೀಯ ಜನತಾ ಪಕ್ಷ. ಇದು ನಮ್ಮ ಸಮೀಕ್ಷೆ ಐತಿ. ಇದನ್ನೊಂದು ಭಾಳ ಕುತೂಹಲದಿಂದ ನೋಡ್ರಿ. ಆರ್ ಬಿ ತಿಮ್ಮಾಪುರ ಅಲ್ಲಿ ಗೆಲುವಿನ ನಗೆ ಬೀರಾಕತ್ತಾರ. ಹಂಗಾದ್ರೆ ಆರ್ ಬಿ ತಿಮ್ಮಾಪುರದ ಒಂದು ಕ್ಷಣದ ಒಂದು ಫೋಟೋ ತೋರಿಸನ್ರಲ್ಲ ವಿಡಿಯೋ. ಹಂಗಾದ್ರೆ ಆರ್ ಬಿ ತಿಮ್ಮಾಪುರ್ ಯಾವುದೇ ದೇಶ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ಸಂಭಾವಿತ ವ್ಯಕ್ತಿ, ಅದಕ್ಕೆ ಬೆನ್ನ ಹತ್ಯಾರ. ಆದ್ರೆ ಅಲ್ಲಿ ಪಕ್ಷೇತರ ಅಭ್ಯರ್ಥಿ ಬಿಗ್ ಫೈಟ್ ಕೊಡಾಕತ್ತಾರ. ಅಲ್ಲಿ ಇಬ್ಬರ ಜಗಳದಲ್ಲಿ ಲಾಭ ಯಾರಿಗೆ ಅನ್ನೋದು ಮುಧೋಳ ಮತದಾರ ಈಗಾಗಲೇ ತೀರ್ಮಾನ ತಗೊಂಡಾರ. ಅಲ್ಲಿ ಮತ್ತೆ ಪ್ರಮಾಣ ವಚನ ಆದ ತಕ್ಷಣ ಶಾಸಕ ಆದ ನಂತರ ಮಂತ್ರಿ ಆಗೋದು ಮುಧೋಳಕ್ಕೆ ಯಾವಾಗಲೂ ಕಟ್ಟಿಟ್ಟ ಬುತ್ತಿ. ಆರ್ ಬಿ ತಿಮ್ಮಾಪುರ್ ಗೆಲುವಿನ ನಗೆ, ಇನ್ನು ಗೆಲುವು ಗ್ಯಾರಂಟಿ ಅನ್ನಾಕತ್ತಾರ ಅಲ್ಲಿ ಮತದಾರರು. ಹಂಗಾರ ಖಡಕ್ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.